ಸ್ಕೂಲ್ಗೆ ಹೋಗಿದ್ದಾ? ಹಾಯ್, ನಮಸ್ಕಾರ. ಒಂದು ಲಾಗ್ ಮಾಡ್ತಾಯಿದ್ದೀನಿ. ಫ್ಯಾಕ್ಟ್ರಿ ಮುಗಿಸ್ಕೊಂಡು ಕೆಲಸ ಮನೆಗೆ ಹೋಗ್ತಾಯಿದ್ದೀನಿ. ಕೆಲಸ ಮುಗಿಸ್ಕೊಂಡು. ಮಳೆ ಮಳೆ ಒಂದು ಕಡೆ ಜೋರು, ಒಂದು ಕಡೆ ತುಂತುರು ಮಳೆ ಬೀಳ್ತಾಯಿದೆ. ಅದೇ ಗಾಡಿ ಓಡಿಸ್ಕೊಂಡು ಮಳೆಯಲ್ಲೇ ಹೋಗ್ತಾಯಿದ್ದೀನಿ. ನಂಜನಗೂಡು ರೋಡ್ ಇದು, ಮೈಸೂರು ನಂಜನಗೂಡು ರೋಡಲ್ಲಿ ಹೋಗ್ತಾಯಿದ್ದೀನಿ. ನೋಡಿ, ರೋಡಲ್ಲಿ ಮಳೆ ಬಂದು ಮಳೆ ಜೋರಾಗಿ ಮಳೆ ಬಂದು ನೋಡಿ ಸೂರ್ಯ ಬಂದವನೆ. ಸೂರ್ಯ ನೋಡಿ ಹೆಂಗೆ ಬಂದಿದ್ದಾನೆ. ಆ ಕಡೆ ಒಂದು ಕಡೆ ಅದು ಮುಂದೆ ಮಳೆ, ಈ ಕಡೆ ಮಳೆ ಮಳೆ ಬಂದು ಹೋಗೈತೆ, ಅದು ಜೋರು ಮಳೆ ಆ ಕಡೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನೀಗ ಹೋಗ್ತಾ ಇದ್ದೀನಿ ನಂಜನಗೂಡು ಬಂಜರುಪಾಳ್ಯ. ಮೈಸೂರಿಂದ ಮೈಸೂರು ಬಂಜರುಪಾಳ್ಯದಿಂದ ನಂಜನಗೂಡು ಬರ್ತಾ ಇದ್ದೀನಿ. ಇದು ನೋಡಿ ಏರ್ಪೋರ್ಟ್ ರೋಡ್ ಇದು. ಮಳೆ ಜೋರಾಗೆ ಬಂದಿದೆ. ನಮ್ಮ ಫ್ಯಾಕ್ಟ್ರಿ ಕೆಲಸಕ್ಕೆ ಮಳೆ ಇರಲಿಲ್ಲ. ನಾನು ಮಳೆ ಬರುತ್ತೆ ಬೇಗ ಹೋಗೋಣ ಅಂದ್ಬಿಟ್ಟು ಬೇಗ ಬಂದು ಇಲ್ಲಿ ನೋಡಿದ್ರೆ ಫುಲ್ ಮಳೆ. ನೋಡಿ, ಫುಲ್ ಮಳೆ ಇದೆ. ಆದರೂ ಜನ ಮಳೆಯಲ್ಲೇ ಹೋಗ್ತಾ ಇದ್ದಾರೆ. ರೈನ್ ಕೋಟ್ ಇಲ್ಲ ನನ್ನ ಹತ್ರ, ರೈನ್ ಕೋಟ್ ತೊಗೊಂಡಿಲ್ಲ. ಮೈಸೂರು ಏರ್ಪೋರ್ಟ್ ಗಾಡಿ ನಿಂತಿದೆ. ಮಾಡ್ತಾ ಇದ್ದಾರೆ ಈ ಕಡೆ ನೋಡಿ, ನಿಂತಿದ್ದೀನಿ. ಆ ಕಡೆ ನೋಡಿ, ಆ ಕಡೆ ಮುಂದ್ಗಡೆ ಫುಲ್ ಮಳೆ, ಹನಿ ಹನಿ ಮಳೆ ಬೀಳ್ತಾ ಇದೆ. ಹೋಗ್ತಾ ಇದ್ದೀನಿ ರೋಡಲ್ಲಿ, ಏರ್ಪೋರ್ಟ್ ರೋಡು. ಏನು ನಂಜನಗೂಡು ರೋಡಲ್ಲಿ ವೆಹಿಕಲೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ಇನ್ನೊಂದು ರೋಡ್ ಅಗಲ ಮಾಡಿದ್ರೆ ಸರಿಯಾಗೈತೆ. ಟೂ ವೀಲರ್ಗೆ ಕಷ್ಟ. ನೋಡಿ, ಬಸ್ಸು ಲಾರಿ ಹೆಂಗೆ ಫಾಸ್ಟಾಗಿ ಬರ್ತಾವಂದರೆ ಈ ಮಳೇಲೂ ಅಷ್ಟೊಂದು ಫಾಸ್ಟ್. ಆ ಮಳೆ ನೀರೆಲ್ಲ ನಮಗೆ ಹಾರುತ್ತೆ. ಹೆಲ್ಮೆಟ್ನ ಎರಡು ಮೂರು ಸಲ ಒರೆಸಿದ್ದೀನಿ ನಾನು ನಿಮ್ಮ ಮುಂದೆ. ಸೈಡಲ್ಲಿ ಹೋಗಬೇಕು. K S R T C bus ಬರ್ತಾವನೆ. ಏನು ಟೋಲ್ ಜಾ ಸ್ಟಾರ್ಟ್ ಆಯಿತು ಟೋಲು. ನಂಜನಗೂಡು ಟೋಲ್ ಇದು. ನಂಜನಗೂಡಿಗೆ ಹೋಗ್ಬೇಕಾದ್ರೆ, ಕೊಳ್ಳೇಗಾಲ ಗುಂಡ್ಲುಪೇಟೆಗೆ ಹೋಗ್ಬೇಕಾದ್ರೆ ಇಲ್ಲೇ ಟೋಲ್ ಇದೆ. ಟೋಲ್ ಕಟ್ಟಿ ಹೋಗ್ಬೇಕು. Two wheeler free. ಏನು ಈಗ ನ್ಯೂಸಲ್ಲೆಲ್ಲ ಟೂ ವೀಲರ್ಗೂ ಚಾರ್ಜ್ ಮಾಡ್ತೀವಿ, ಟೋಲ್ ಹಾಕ್ತೀವಿ, ಟೋಲ್ ಕಟ್ಟಬೇಕಂತ ಏನೋ ಎಲ್ಲ ಇದು ಮಾಡ್ತಿದ್ರು. ಅದೆಲ್ಲ ಫೇಕ್ ನ್ಯೂಸ್ ಆಯಿತು, ಇಲ್ಲ ಅಂತ ಹೇಳಿದ್ದಾರೆ. ಟೂ ವೀಲರ್ಗೆ ಟೂ ವೀಲರ್ ಟೋಲ್ ಕಟ್ಟಬೇಕಾ? ಇಲ್ಲ, ಏನೋ ಒಂದು ಸಣ್ಣ ಜಾಗದಲ್ಲೇ ಹೊಂಟೋಯ್ತಾರೆ, ಇಲ್ಲ ಹಾರಿಸ್ಕೊಂಡೇ ಹೊಂಟೋಗ್ತಾರೆ. <laughs> ಟೂ ವೀಲರ್ ಟೋಲ್ ಅಂತೆ. ನೋಡಿ, ನಾವೆಲ್ಲ ಒಂದು ಕಡೆ ಸೈಡಲ್ಲಿ ಹೋಗ್ತೀವಪ್ಪ ಟೂ ವೀಲರ್ಗೆ.
ಬನ್ನಿ, ಚಳಿ ಇದು ಮಳೆ, ಇಲ್ಲಿ ಒಂದು ಟೀ ಕುಡ್ಕೊಂಡು ಹೋಗೋಣ. ಇಲ್ಲಿ ಟೋಲ್ ಹತ್ರ ಇದೆ ಟೋಲು, ಇದು ಹೋಟೆಲ್ ಅವ್ರದ್ದಿದು ನೋಡಿ. ಟೋಲ್ ಹತ್ರ ಮಳೆ ಬರ್ತಾಯಿದೆ, ತುಂತುರು ಮಳೆ ಸುರಿತಾ ಇದೆ. ಚಳಿ ಎಲ್ಲ ಟೋಲ್ ಕಟ್ಬಿಟ್ಟು ಹೋಗ್ತಾಯಿದ್ದಾರೆ ಬರೋರು ಹೋಗೋರೆಲ್ಲ. ಟೀ ಕುಡಿಯೋಣ, ಟೀ ಕುಡಿಯೋಲ್ಲ, ಕಾಫಿ ಕುಡಿತೀನಿ ನಾನು. ಒಳಗಡೆ ಇದೆ, ಟೋಲ್ ಹತ್ರ ಇದೆ ಇದು. ಕಾಫಿ ಟೀ ಕುಡಿಬೋದು, ಚೆನ್ನಾಗಿದೆ. ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ, ಮತ್ತು ರೆಸ್ಟ್ ಮಾಡ್ಬೋದು. ಮತ್ತು ವಾಶ್ರೂಮು ಇದೆ. ಲೇಡೀಸು ಜೆಂಟ್ಸ್ ಮಕ್ಕಳು ಏನಾರ ಏನಾದರೂ ದೂರ ಹೋಗೋರು ಇದ್ದರೆ ಇಲ್ಲಿ ರೆಸ್ಟ್ ಮಾಡಿ ಕಾಫಿ ಟೀ ಕುಡಿದು ಹೋಗ್ಬೋದು. ಕಾಫಿ ಕುಡಿತಾ ಇದ್ದೀನಿ ನೋಡಿ. ಟೋಲ್ ಇದು ಯಾವಾಗ ಮುಗೀತಿದ್ದ ಟೋಲು ಗೊತ್ತಿಲ್ಲ. ಇದು ಇವರು ನಾಲ್ಕು ಲೈನ್ ರೋಡ್ ಮಾಡಿಬಿಟ್ಟು ಟೋಲ್ ಹಾಕಿದ್ದಾರೆ. ಹೊರಗಡೆಯಿಂದ ಬರೋರ್ಗೆ ಹಾಕಿದ್ದಾರಾ ಇಲ್ಲಿ ಲೋಕಲ್ಗೆ ಹಾಕಿದ್ದಾರಾ ಗೊತ್ತಿಲ್ಲ. ಇಲ್ಲಿ ಲೋಕಲ್ ಅವ್ರು ಏನು ಮಾಡಬೇಕು, ನೂರು ರೂಪಾಯಿ ಇನ್ನೂರು ರೂಪಾಯಿ ಕಟ್ಕೊಂಡು ಪಾಸ್ ಇದೆ. ಹೊರಗಿಂದ ಬರೋರೆಲ್ಲ ಕಟ್ತಾರೆ. ಲೋಕಲ್ಲು ಕಾಫಿ ಚೆನ್ನಾಗಿದೆ, ಬ್ರೂ ಕಾಫಿ ಇದು. ಎಲ್ಲ ಇದ್ದಾರೆ ನೋಡಿ, ಎಲ್ಲ ಕಾರೆಲ್ಲ ನಿಲ್ಲಿಸಿ ಟೀ ಕಾಫಿ ಸ್ನ್ಯಾಕ್ಸು ಎಲ್ಲ ತಗೋತಾ ಇದ್ದಾರೆ. ಮತ್ತು ವಾಶ್ರೂಮ್ ಇದೆ, ಆರಾಮಾಗಿ ಯೂಸ್ ಮಾಡೋದು. ಟೋಲ್ ಅವ್ರದ್ದಿದು. ಕಾಫಿ ಕುಡ್ದೆ ಇನ್ನೇನು ಹೊರಡ್ತೀನಿ ಈಗ. ಮಳೆ ಬರ್ತಾಯಿದೆ, ತುಂತುರು ಮಳೆ ಅದು. ಬೇಗ ಹೋಗಿ ಮನೆಗೆ ಸೇರ್ಕೋಬೇಕು. ತುಂತುರು ಮಳೆ. ನಾನು ಬೇಗ ಹೋಗೋದಂತ ಬಂದೆ, ಆದರೆ ಎಲ್ಲಿ ಮಳೆ, ನಮ್ಮ ಫ್ಯಾಕ್ಟ್ರಿ ಹತ್ರ ಮಳೆ ಏನಿಲ್ಲ, ಇಲ್ಲಿ ಮಳೆ ನೋಡಿ. ಮಳೆ ನೋಡಿ ಹೇಗೆ ಬಂದಿದೆ ಮಳೆ. ಈ ಮಳೇಲಿ ಸ್ಕೂಟ್ರು ಓಡಿಸ್ಬೇಕಾದ್ರೆ ಭಾಳ ಕಷ್ಟ. ಯಾಕಂದರೆ ಇಲ್ಲಿ ಮಧ್ಯ ಮಧ್ಯೆ ರೋಡ್ ಮಧ್ಯೆ ನೀರೆಲ್ಲ ನಿಂತಿರುತ್ತಲ್ಲ, ಈ ಬಸ್ಸು ಲಾರಿ ಹೋದರೆ ಆ ನೀರು ನಮಗೆ ಹಾರ್ಬಿಡುತ್ತೆ. ಮತ್ತು ಅದ್ರದ್ದು ಆ ಗಾಳಿ ಫಾಸ್ಟಾಗಿ ಹೋಗ್ತಿರ್ಬೇಕಾದ್ರೆ ಅದ್ರದ್ದು ಗಾಳಿದು ಇದು ನೀರು ಅದೆಲ್ಲ ನಮಗೇ ಬೀಳುತ್ತೆ ಗಾಡಿಗೆ. ಅಲ್ಲಿ ನೋಡಿ, ಎಲ್ಲ ಒಬ್ರಿಗಿಂತ ಒಬ್ಬರು ಜರ್ಕಿನ್ ಹಾಕೊಂಡು ಫಾಸ್ಟಾಗಿ ಹೋಗ್ತಾಯಿದ್ದಾರೆ. ಈ ಮಳೆಯಲ್ಲೇ ಫಾಸ್ಟು ಗಾಡಿಗಳು ನೋಡಿ. K S R T C bus ನೋಡಿ ಹೆಂಗೆ ಹೋಗ್ತಾ ಇದ್ದಾನೆ. ಆ ನೀರಾರು ಇಲ್ಲಿ ಏನಾರು ಇಲ್ಲಿ ಅಕ್ಕಪಕ್ಕ ಯಾರು ಇಲ್ಲ, ಸುಮ್ಮನೆ ಹೋಗ್ತಾ ಇರೋದು ನೀರು ಆಡಿಸ್ಕೊಂಡು. ಅಲ್ಲೊಂದು ಹೋಟ್ಲು ಸ್ಟಾರ್ಟ್ ಆಗಿದೆ. ಹೋಟ್ಲವರು ಜಿಗ್ಜಾಗ್ ಹಾಕಿದ್ದಾರೆ ನೋಡಿ, ಬ್ಯಾರಿಕೇಡ್ ಹಾಕಿದ್ದಾರೆ. ಜಿಗ್ಜಾಗ್ ಅಲ್ಲ, ಬ್ಯಾರಿಕೇಡು, ಸಾರಿ. ನೋಡಿ ಆ ಹೋಟ್ಲಿಗೆ ಇದಕ್ಕೋಸ್ಕರ ಅವ್ರು ಬ್ಯಾರಿಕೇಡ್ ಹಾಕೊಂಡವ್ರೆ. ಇಲ್ಲಿ ನೋಡಿ ನೀರು ನೋಡಿ ಹೇಗೆ ನಿಂತಿದೆ ಇಲ್ಲಿ ನೀರು. ತಾಂಡವಪುರ ಇದು ನೋಡಿ. ಇಲ್ಲಿ ನಾವು ನಿಧಾನಕ್ಕೆ ಹೋದರೂ ಬಸ್ಸು ಲಾರಿ ಮಾತ್ರ ನಿಧಾನಕ್ಕೆ ಹೋಗಲ್ಲ, ಸುಮ್ಮನೆ ಬಿಡ್ತಾ ಇರೋದು ಅವರು. ಯಾರಿಗಾರ ಆಗಲಿ ನೀರು ಏನಾರ ಆಗಲಿ. ಇನ್ನೊಂದು ಲೈನ್ ಅಗಲ ಮಾಡಿಬಿಟ್ರೆ ಸಾಕು ನಮಗೆ. ನಾವು ಆ ಕಡೆ ಸೈಡು ಮೂರನೇ ಲೈನ್ಗೆ ಆ ಕಡೆ ಆರಾಮಾಗಿ ಹೋಗಿ ಬರ್ತೀವಿ ನಾವು. ಇನ್ನು ನಂಜನಗೂಡು ಬಂದುಬಿಟ್ಟೆ. ನಂಜನಗೂಡು ಬ್ರಿಡ್ಜ್ ಹತ್ರ ಇದ್ದೀನಿ ಈಗ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಂಜನಗೂಡು ಬ್ರಿಡ್ಜು. ಇಲ್ಲೂ ಮಳೆ ಬಂದಿದೆ. ಇಲ್ಲಿ ಜೋರಾಗಿಲ್ಲ ಮಳೆ, ಸ್ವಲ್ಪ ಪರವಾಗಿಲ್ಲ, ತುಂತುರು ಮಳೆ. ಅಲ್ಲ ಜೋರಾಗಿ ಬಂದು ಬಿದ್ದಿರಬೇಕು ಅನಿಸುತ್ತೆ ಮಳೆ.
ಈಗ ನಂಜನಗೂಡು ಬಂದಿದ್ದೀನಿ. ನಂಜನಗೂಡು ಟೋಲ್ ತೋರಿಸ್ತೀನಿ ನೋಡಿ. ಇನ್ನು ಇಪ್ಪತ್ತೈದು ಕಿಲೋಮೀಟ್ರಿಂದ ನಮ್ಮ ಮನೆಯಿಂದ ಇಪ್ಪತ್ತೈದು ಕಿಲೋಮೀಟ್ರ್ ನಮ್ಮ ಮನೆಯಿಂದ ನಮ್ಮ ಫ್ಯಾಕ್ಟ್ರಿಗೆ ಇಪ್ಪತ್ತೈದು ಕಿಲೋಮೀಟ್ರ್ ಡೈಲಿ ಜರ್ನಿ ಮಾಡ್ತೀನಿ. ಈ ಕಡೆ ಮೀಸಲು ಇದು ಆ ಕಡೆ ಮೀಸಲು ಐವತ್ತು ಕಿಲೋಮೀಟ್ರ್. ಇದು ಚಾಮರಾಜನಗರ ಮೇಲೆ ಹೋಗೋ ಫ್ಲೈ ಫ್ಲೈ ಓವರ್ ಅದು ಮೇಲಿದೆ ಕಾಣ್ತಿದೆಯಲ್ಲ, ಈ ಕಡೆ ಗುಂಡ್ಲುಪೇಟೆ. ನೋಡಿ ಮೋಡ ನೋಡಿ ಹೇಗಿದೆ ಮೋಡ ಹೇಗಿದೆ ನೋಡಿ ಮೋಡಗಳು. ಮನೆ ಇದ್ದೀನಿ ಮೋಡ ನಾನು ಮನೆಗೆ ಬಂದೆ ನೋಡಿ.
ಭಾರ ಕಣೋ, ಭಾರ ಅದು.
ನನ್ನ ಮಗನಿಗೆ ಅವನಿಗೆ ಬರೆಯೋಕ್ಕೆ ಒಂದು ಟೇಬಲ್ ಬುಕ್ ಮಾಡಿದ್ದೆ ಮೀಶೋದಲ್ಲಿ.
ನಡಿ ಮತ್ತೆ
ಓಪನ್ ಮಾಡ್ತೀನಿ ಬನ್ನಿ. ಮುನ್ನೂರು ರೂಪಾಯಿ ಇದೆ, ಚೆನ್ನಾಗಿದೆ ಟೇಬಲು.
ಅದಕ್ಕೆ ನಡಿ.
ತಗೊಂಡು ಹೋಗ್ತಾಯಿದ್ದೆ ನೋಡಿ, ಎತ್ತಕ್ಕಾಗಲ್ಲ ಆದರೆ ಎತ್ಕೊಂಡು ಹೋಗ್ತಾಯಿದ್ದೆ ನೋಡಿ ಅವನು. ನೋಡಿ ನೋಡಿ ಹೆಂಗೆ ಎತ್ಕೊಂಡು ಹೋಗ್ತಾ ಇದ್ದಾನೆ, ಬಿದ್ದರೆ ಏನು ಮಾಡೋದು. ನಮ್ಮ ಮಿಸ್ಸಸ್ ನಮ್ಮ ಮಗಳಿಗೆ ಪಾಠ ಹೇಳ್ಕೊಡ್ತಾ ಇದ್ದಾರೆ, ಹೋಮ್ ವರ್ಕ್ ಮಾಡಿಸ್ತಿದ್ದಾರೆ. ಏನು ಆರು ಗಂಟೆ ಆರೂವರೆ ಆಗಿರ್ಬೇಕು ಈಗ ಟೈಮು, ಆರೂವರೆ. ಹೋಮ್ ವರ್ಕ್ ಮಾಡಿಸ್ತಾ ಇದ್ದಾರೆ. ಅವಳಿಗೊಂದು ಟೇಬಲ್ ಇದೆ, ಇವ್ನಿಗೆ ಟೇಬಲ್ ಇರಲಿಲ್ಲ. ಅದು ಮೀಶೋದಲ್ಲಿ ಬುಕ್ ಮಾಡಿದ್ದೆ, ಈಗ ಬಂದಿದ್ದು ಇವತ್ತು ಬಂತು, ತಂದಿದ್ದೀನಿ ಮನೆಗೆ. ನಮ್ಮ ಮಿಸ್ಸಸ್ ಓಪನ್ ಮಾಡ್ತಾನೆ ನೋಡಿ, ಚೆನ್ನಾಗಿದೆ.
ಏನಮ್ಮ ಮಮ್ಮಿ ಕೊಡು, ತೆಗಿತದೆ. ಮಮ್ಮಿ ಕೊಡು, ನೀನು ತೆಗಿಬೇಡ.
ಇವನಿಗೊಂದು ಟೇಬಲ್, ಅವನಿಗೊಂದು ಟೇಬಲ್.
ಮಮ್ಮಿ ಕೊಡು, ಮಮ್ಮಿ ಕೊಡು.
ಅವ್ನಿಗೆ ಅವಳಿಗೆ ಇಲ್ಲೇ ಲೋಕಲ್ ತಗೊಂಡಿದ್ದೆ ಟೇಬಲು, ಇವನಿಗೆ ಮೀಶೋದಲ್ಲಿ ಬುಕ್ ಮಾಡಿದ್ದೀನಿ ನೋಡಿ. ನಮ್ಮ ಮಿಸ್ಸಸ್ ಓಪನ್ ಮಾಡ್ತಾರೆ, ಚೆನ್ನಾಗಿದೆ ಒಟ್ಟಿನಲ್ಲಿ ಬುಕ್ ಮಾಡ್ಬೋದು, ತಗೋಬೋದು ಮುನ್ನೂರು ರೂಪಾಯಿಗೆ. ಮೀಶೋದಲ್ಲಿ ಸರ್ಚ್ ಮಾಡಿ ಕಿಡ್ಸ್ ಟೇಬಲ್ ಅಂತ ಸಿಗುತ್ತೆ ನೋಡಿ, ಚೆನ್ನಾಗಿದೆ, ಚಿತ್ರ ಇದೆ. ಆಮೇಲೆ ವಾಟ್ರ್ can ಇಟ್ಕೊಳ್ಳೋಕ್ಕೂ ಜಾಗ ಕೊಟ್ಟಿದ್ದಾನೆ. ಆಮೇಲೆ ಪೆನ್ಸಿಲ್ ಗಿನ್ಸಿಲ್ ಆ ಕಡೆ ಇಡ್ಬೋದು, ಚೆನ್ನಾಗಿದೆ, ಆರಾಮಾಗಿ ಬರಿಬೋದು ನೋಡಿ. ಈ ಥರ ಇದೆ ಟೇಬಲು, ಚೆನ್ನಾಗಿದೆ, ಆರಾಮಾಗಿ ಒಳ್ಳೆ ಬರಿಬೋದು.
ಕುಂತ್ಕೊಳ್ಳೋ ಮಗನೇ, ಕೂತ್ಕೊಳ್ಳೋ ಈಗ ನೋಡು. ಕುಂತ್ಕೊ, ಕೂರು ನೀನು, ಕುಂತ್ಕೊ ನೋಡು,
ಆರಾಮಾಗಿ ಕೂತ್ಕೊಂಡು ನಾ ಮಕ್ಕಳುಗಳು ಬರಿಬೋದು. ಮೀಶೋದಲ್ಲಿ ಸಿಗುತ್ತೆ, ಬೇಕಾದರೆ ಬುಕ್ ಮಾಡಿ, ಚೆನ್ನಾಗಿದೆ ಒಟ್ಟಿನಲ್ಲಿ ಟೇಬಲು.
ಕೂರು. ಕೆಳಗೆ ಕುಂತ್ಕೊಂಡು ಬುಕ್ ಇಟ್ಕೊ ಬರೀ.
ಈ ರೋಡ್ ಸೈಡಲ್ಲಿ ಐನೂರು ಆರುನೂರು ರೂಪಾಯಿ ಹೇಳ್ತಾರೆ, ಮೀಶೋದಲ್ಲೇ ಪರವಾಗಿಲ್ಲ, ಮುನ್ನೂರು ರೂಪಾಯಿಗೆ ಸಿಗುತ್ತೆ. ಮೀಶೋದಲ್ಲಿ ಒಂದು ಪ್ರಾಬ್ಲಮ್, ಲೇಟ್ ಡೆಲಿವರಿ.
ಚೆನ್ನಾಗೈತೆ ಮಗ, ನಿಂಗೆ ಚೆನ್ನಾಗಿಲ್ವಾ?
ನಮ್ಮ ನಂಜನಗೂಡಿಗೆ ಮೈಸೂರಿಗೆ ಲೇಟ್ ಡೆಲಿವರಿ, ಒಂದು ವಾರ ತಗೊಳ್ತಾನೆ, ನಾಲ್ಕು ದಿವಸ, ಫೋರ್ ಡೇಸ್ ಫೈವ್ ಡೇಸ್ ತಗೊಳ್ತಾನೆ. ಅಲ್ಲಿ ನೋಡಿ ಅವನು ಬರೀ ಅಂದರೆ ಹೆಂಗೆ ಆಟ ಆಡ್ತಾನೆ, ಮೇಲ್ ಕೂರಕ್ಕೆ ಹೋಯ್ತಾನೆ ಅವನು.
ಅಕ್ಕನ ಥರ ಕುತ್ಕೋಬೇಕು ಮಗನೇ, ಅಕ್ಕ ಕೂತಿದ್ದಲ್ಲ ಅಂತ ಕುಂತ್ಕೊಂಡು ಬರಿಬೇಕು.
ಅದು ಬರೆಯೋದಕ್ಕೆ ತಂದಿದ್ದೀವಿ ನಾವು.
ಕುತ್ಕೋ ಕೆಳಕ್ಕೆ, ಕೆಳಗೆ ಕುತ್ಕೋ.
ನೋಡಿ ಎಲ್ಲ ಬಗ್ಗಿಗೆ ನೋಡ್ತಾವನೆ ನನ್ನ ಮಗ,
ತಗೋ ಮಗನೇ ಚಿನ್ನ, ಇಲ್ಲಿ ವಾಟರ್ ಬಾಟ್ಲಿ ಇಡೋದು ಇಲ್ಲಿ.
ಖುಷಿ ಅವನಿಗೆ ಟೇಬಲ್ ತಂದು ಕೊಟ್ಟಿದ್ದೀವಿ ಅಂತ. ನೋಡಿ ವಾಟರ್ can ಇಡೋಕ್ಕೆ ಜಾಗ ಕೊಟ್ಟಿದ್ದಾರೆ, ಅಲ್ಲೇ ಇಟ್ಕೊಂಡು ವಾಟರ್ can ಇಟ್ಕೊಂಡು ನೀರು ಕುಡಿಬೇಕು ಅಂದಾಗ ಕುಡಿಬೋದು.
ವಾಟರ್ ಬಾಟ್ಲು, ಪೆನ್ಸಿಲ್ ಎಲ್ಲ ಅಲ್ಲಿ ಇಡೋದು.
ನೋಡಿ ಅಲ್ಲಿ ಪೆನ್ಸಿಲ್ ಇಟ್ಕೊಂಡಿದ್ದಾನೆ ನನ್ನ ಮಗ. ನಮ್ಮ ಮಿಸ್ಸಸ್ ಬುಕ್ ಕೊಟ್ಟರು ಈಗ ಬರೆಯೋಕ್ಕೆ. ನೋಡಿ ಆರಾಮಾಗಿ ಕಂಫರ್ಟಬಲ್ ಆಗಿದೆ, ವಾಟ್ರ್ ಇದೆ ಅಲ್ಲಿ, ಆರಾಮಾಗಿ ಬರಿಬೋದು. ನನ್ನ ಮಗಳಿಗೊಂದು ಟೇಬಲ್, ನನ್ನ ಮಗನಿಗೊಂದು ಟೇಬಲು.
ಚೆನ್ನಾಗಿದೆ ರೂಪ, ಚೆನ್ನಾಗೈತಾ? ಹಾಂ,
ನೋಡಿ ನನ್ನ ಮಗ ಕೂತ್ಕೊಂಡೇ ಬಿಟ್ಟ.
ಚೆನ್ನಾಗೈತಾ? ಹಾಂ.
ಸಾಕ ಅವನಿಗೆ.
ಬರೀತಾ ಇದ್ದಾನೆ ಈಗ ನನ್ನ ಮಗ ನೋಡಿ. ಈಗ ಫ್ರೀ ಕೆ ಜಿ ಅವನಿಗೆ.
ವಿಷಯ ನೀನೇನು ಬೇಜಾರ? ನಿಮಗೆ ಟೇಬಲ್ ತಂದು ಕೊಡ್ತೀನಿ ಬಿಡಮ್ಮ.
ಫ್ರೀ ಕೆ ಜಿಗೆ ಸ್ಟಾರ್ಟ್ ಆಗಿಬಿಟ್ಟಿದೆ ಲೆಸನ್ ಎಲ್ಲ ಅವನಿಗೆ.
ಟೇಬಲ್ ಟೇಬಲ್ ಸ್ಟ್ಯಾಂಡರ್ಡ್ ಟೇಬಲ್ ಕೂತ್ಕೊ ಬರೆಯೋಕ್ಕೆ.
ಎ ಬಿ ಸಿ ಡಿ ಅದು ಹಿಂದಿ ಗಿಂದಿ ಎಲ್ಲ ಏನೇನೋ ಕೊಟ್ಬಿಟ್ಟಿದ್ದಾರೆ ನೋಡಿ.
ಹಂಗೆಲ್ಲ ಬೈಬಾರ್ದು ತಪ್ಪು, ಸರಿನಾ?
ನೋಡ್ತಾ ಇದ್ದಾನೆ ನನ್ನ ಮಗಳು ಬರೀತಾಳೆ.
ಮಗನೇ ಖುಷಿನಾ?
ಹೋಮ್ವರ್ಕ್ ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಅವಳಿಗೂ. ಖುಷಿ ನನ್ನ ಮಗನಿಗೆ.
ತಂದೆ
ಮೀಶೋದಲ್ಲಿ ಚೆನ್ನಾಗಿದೆ, ಕಿಡ್ಸ್ ಟೇಬಲ್ ಅಂತ ಹಾಕಿ ತ್ರೀ ಹಂಡ್ರೆಡ್ ರೂಪಾಯಿಗೆಲ್ಲ ಸಿಗುತ್ತೆ, ತ್ರೀ ಹಂಡ್ರೆಡ್ ರೂಪಾಯಿ ರುಪೀಸ್ಗೆಲ್ಲ ಸಿಗುತ್ತೆ. ಸ್ಕೂಲ್ಗೆ ಹೋಗಿದ್ದಾ? ಹೋಗಿದ್ದ ಸ್ಕೂಲ್ಗೆ?
ಹ್ಮ್ ಹ್ಮ್
ನಿನ್ನ ಫ್ರೆಂಡು ಬಂದಿದ್ನಾ? ಹಾಂ, ಬಂದಿದ್ದ ನಿನ್ನ ಫ್ರೆಂಡು? ಹಾಂ, ಬೆಳಿಗ್ಗೆ ಸ್ಕೂಲ್ ಇಲ್ವಾ ಈಗ ನಿನಗೆ? ಹಾಂ, ಮಾತಾಡೋ ಇಲ್ಲಿ ಮಗನೇ.
ಹ್ಮ್ ಹ್ಮ್.
ಅಕ್ಕ ಹೊಡೆದ್ಲ ನಿನಗೆ? ಹಾಂ,
ಈ ಗಾಯ ಬಣ್ಣ ತೋಯ್ತೋದೆ ನಾಯ್ತು.
ಹೌದಪ್ಪ. ಚಪ್ಪಲಕ್ಕ ಓಡಾಡು ನಾಳೆಯಿಂದ ನೀನು.
ಚಪ್ಪಲ್ ಹಾಕದೆ ಗಾಯ ಬಂತು.
ಹ್ಞೂ, ನನ್ನ ಮಗನಿಗೆ ಕಾಲಲ್ಲಿ ಏಟಾಗ್ಬಿಟ್ಟಿದೆ. ಹ್ಞೂ, ಅದು ತೋರಿಸ್ತಾ ಇದ್ದೇನೆ. ಹಾಲು ಕುಡ್ದ ಮಗನೇ. ಮಿಸ್ ಏನಂದರು ಮ್ಯಾಮ್ ನಿಮ್ಮ ಮ್ಯಾಮು? ಹ್ಞೂ,
ಗಾಯ ಸುತ್ತಿರು.
ಗಾಯ ಗಾಯ ಎಲ್ಲಿದೆ? ಗಾಯ ಗಾಯ ಆಗಿದೆ ಅಂತ ನನ್ನ ಮಗನಿಗೆ ತೋರಿಸ್ತಾನೆ.
ಇನ್ನ
ಎಲ್ಲಿದೆ ಗಾಯ? ಗಾಯ ಮಾಯ ಆಗೋಗಿದೆ.
ಇದರೈತೆ.
ಹಾಂ, ಇಲ್ಲೈತಾ? ತೋರ್ಸಪ್ಪ. ಓಕೆ. ಹ್ಞೂ,
ಅಮ್ಮಕ್ಕ ಬಂದಿದ್ದು.
ನನ್ನ ಮಗ ಸ್ಟಿಕ್ಕರ್ ಅನಿಸ್ತಾ ಇದ್ದಾನೆ. ಏನು ಅನಿಸ್ತಾ ಇದೆಯಾ? ಎಲ್ಲ ಕಿಲ ಕಿಲ. ಪಾಪ ಹೋಮ್ವರ್ಕ್ ಮಾಡ್ದ ಮಗನೇ? ಕಾಲೆಲ್ಲ ಅನಿಸ್ಬಾರ್ದು ಕಣ. ಜ್ಞಾನ ನೀನು. ಅಪ್ಪ ಹೊಡಿಬೇಡ ಹೊಡಿಬೇಡ ಹೊಡಿಬೇಡ, ನೋಯ್ತದೆ. ಅಯ್ಯೋ ಹೊಡಿತಾನೆ.
ಸೋಮೀರ್ ಮಗನೇ ಆಯಿತು.
ರಿಮೋಟ್ಗೋಸ್ಕರ ಕಿತ್ತಾಡ್ತಿದ್ದಾರೆ ಇಬ್ಬರು ಅಕ್ಕ ತಮ್ಮ. ರಿಮೋಟ್ಗೋಸ್ಕರ ಕಿತ್ತಾಡ್ತಿದ್ದಾರೆ ಅಕ್ಕ ತಮ್ಮ ಇಬ್ಬರು.
ಸುಮ್ಮನೆ ಅಲ್ಬಾರ್ದು, ಸುಮ್ಮನಿರಪ್ಪ ಆಯಿತು. ಕೊಟ್ಬಿಡು ರಿಷಿ ರಿಮೋಟು ಕೊಟ್ಬಿಡು ತಮ್ಮನಿಗೆ, ತಮ್ಮನ್ ಕೊಡು.
ನಾನು ರಿಮೋಟ್ ಕೊಡು ಅಂತ, ಇವಳು ಕೊಡ್ತಾ ಇಲ್ಲ.
ಹ್ಞೂ
ನೀನು ನೋಡಿದ್ಯಾ ಜಾಸ್ತಿ ಅಂತ ಅವಳು.
ನೀನು ಜೊತೆಲಿದ್ದಾನೆ.
ಇಬ್ಬರು ಕಿತ್ತಾಡ್ದಕ್ಕೆ ಅಳ್ತಾ ಇದ್ದಾನೆ ರಿಮೋಟ್ಗೋಸ್ಕರ.
ಹಾಂ, ಕೊಟ್ಬಿಡು, ಚಿಕ್ಕ ತಮ್ಮ ಅಲ್ವಾ ಅವನು?
ಅವ್ರಿಗೆ ಏನಾರ ನೋಡಲಿ, ಒಟ್ಟು ರಿಮೋಟ್ ಅವನ ಕೈಲಿ ಇರಬೇಕು, ಅದೇ ಖುಷಿ ಅವನಿಗೆ.
ಸುಮ್ಮನೆ ಆಯಿತು, ಅಕ್ಕ ಕೊಡ್ತಾ ಸುಮ್ಮನೆ.
ರಿಮೋಟ್ ಜೊತೆಗಿರಬೇಕು. ನನ್ನ ಮಗನ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದೀವಿ.
ಆನು ಆನು ಇನ್ನೂರ ಎಪ್ಪತ್ತೆಂಟು ಆಯ್ತಲ್ಲ.
ಸ್ವಲ್ಪ ಹಲ್ಲು ಚಾಕ್ಲೇಟ್ ತಿಂದು ಹಲ್ಲೆಲ್ಲ ಉಳ್ಕಾಗ್ಬಿಟ್ಟಿದೆ. ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡು
ಚಾಕ್ಲೇಟು ನೀನು ತಿಂತೀಯಾ? ಹಾಂ, ಓ
ಚಾಕ್ಲೇಟ್ ಮಾತ್ರ ಚೆನ್ನಾಗಿ ತಿಂತಾನೆ.
ಹಾಲು ಕೊಡಲ್ಲ ಸದ್ಯಕ್ಕೆ.
ಈಗ ಹಲ್ಲು ಉಳ್ಕಾಗ್ಬಿಟ್ಟು ಫುಲ್ ನೋವು, ಹಲ್ಲು ಇದಾಗ್ಬಿಟ್ಟಿದೆ ಅವನಿಗೆ.
ಕೊಡ್ಬೇಡ ಕೊಡ್ಬೇಡ ಹಾಲು.
ಹೋತಪ್ಪ
ಹಾಲು ಕೊಡ್ಬೇಕು ಅಂದ್ರೆ ಸಕ್ಕರೆ ಕೊಡ್ಬೇಕಾಯ್ತದೆ ಲೈಟಾಗಿ ಅಷ್ಟೇ.
ಆಯ್ತು ಬಿಡು.
ಹೋತಪ್ಪ.
ತಿಂತೀಯ ಚಾಕ್ಲೇಟಾ? ಹಾಂ, ತಿಂತೀಯಾ?
ಬಿಸ್ಕೆಟು ಚಾಕ್ಲೇಟು ಬನ್ನು ಎಲ್ಲ ಸೇರಿ. ಏನ್ ಮಾಡೋದು? ನಾಳೆ ಡಾಕ್ಟ್ರ್ ತೋರ್ಸದ
ತಿಂತೀಯಾ ಹೇಳು. ಹಾಂ, ತೋರ್ಸೋಣ ಈಗ ನೋಡು.
ಡೆಂಟಲ್ಲು
ಹಾಂ, ಸ ಶುಕ್ರವಾರ.
ಇಲ್ಲ. ಆ ಅಲ್ಲಿ ಗಂಟೆ ಆಯ್ತದ ಇದು ಖಾಲಿಯಾಗಿ.
ಹಾಂ, ಆಯ್ತು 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 ತೋರ್ಸೋಣ ಆಯಿತು.
ಹಾ ಸರಿ, ಈಗ ಅವ್ನಿಗೆ ಏನ್ ತಗೊಳದು ಹೇಳಪ್ಪ.
ಇಡ್ಲಿ ತಗೋತೀಯಾ?
ನಿಂಗೆ ಇಡ್ಲಿ ತಗೊಳದ?
ಹಾಂ,
ಯಾಕೆ ಅನ್ನ ಅಗಿಯಕಾಯ್ತಲ್ಲ ಅವನಿಗೆ.
ಆಯಿತು, ತಗೋಣ ಇಡ್ಲಿ. ಇಡ್ಲಿ ತಿಂತೀಯನಾ?
ಎಲ್ಲಿ ಅಲ್ಲ ಅದೇನಿಲ್ಲ, ಸಪ್ಪೆ ಇಡ್ಲಿ ಅನ್ನ.
ಇಡ್ಲಿ ತಿಂತೀಯಾ? ಏನು ಬೇಕು ನಿಂಗೆ ಹೇಳು. ಅನ್ನ ತಿಂತೀಯ, ಇಡ್ಲಿ ತಿಂತೀಯಾ?
ಶ್ಯಾಮ ಇಡ್ಲಿ ಬೇಡ ಅಂದ್ರೆ ಮುದ್ದೆ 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 ಹೊಂದ್ಸ್ಕೊಡ್ಲ ಮನೆ ಹೇಳೋ. ಮುದ್ದೆ ತಿಂತಿ ಇಡ್ಲಿ ತಿಂತಿ ಹೇಳು. ಅನ್ನ ತಿನ್ನಕ್ಕಾಗಲ್ಲ ಈಗ, ಅನ್ನನೇ ಬೇಕು. ಎಗ್ ರೈಸ್ ಬೇಡ ಮಂಗ ನೋಡ.
ಅನ್ನ ತಿಂದರೆ ಹುಳ ಬರ್ತದೆ.
ಅಯ್ಯೋ ಹಂಗನ್ ಬಿಡಕ್ಕಪ್ಪ, ಈಗ ತಿನ್ನಕ್ಕಾಗಲ್ಲ ನಾನು.
ಹಾಂ, ತಿಂತೀಯ ನೀನು? ತಿಂತೀಯ ಚಾಕ್ಲೇಟಾ? ಹಾಂ, ಚಾಕ್ಲೇಟ್ ತಿಂತೀಯನಾ? ಹಾಂ, ತಿಂತೀಯ ಚಾಕ್ಲೇಟಾ?
ಇಡ್ಲಿ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ.
ತಿಂತೀಯಾ? ಹಾಂ, ಇಲ್ಲಿ ನೋಡಿ, ಇಲ್ಲಿ ಅಲ್ಲೂ ಅಲ್ಲಿ ತೋರಿಸು, ಅಲ್ಲೂ ಅಲ್ಲಿ ತೋರಿಸು ನೀನು, ಅಲ್ಲಿ ಅಲ್ಲಿ ತೋರಿಸು, ಅಲ್ಲೂ ನೋಡಿ.
ಇಡ್ಲಿ ತಿಂತಾನೆ ಅವನು. ಇಡ್ಲಿ ತಿನ್ನಿಸ್ಬಿಟ್ಟು ಅವನಿಗೆ ಮಲಗಿಸ್ತೀವಿ.
ಹಾಂ, ಬಂದಿದ್ದೀಗ ಚಾಕ್ಲೇಟ್ ತಿನ್ನೋದು, ಅಲ್ಲಿ ನೋವೆಲ್ಲ ಬರ್ಸ್ಕೊಳ್ಳೋದು. ಡಾಕ್ಟ್ರು ಫೋನ್ ಮಾಡೋರು ನಿನಗೆ. ಅಲ್ಲಿ ನೋಡ್ತಾ ನೋಡು. ಹಾಂ, ಹ್ಞೂ
ಮಂಗ್ನೆ ಎರಡು ಇದು ಮಂಗ್ನೆ ಅದು ಎಷ್ಟು ಒಂದು ಲೋಟ ನೀರು ಎತ್ಕೋಬೇಕಲ್ಲ.
ನಮ್ಮ ಮಿಸ್ಸಸ್ಸು ಟ್ಯಾಬ್ಲೆಟ್ನ ಸರ್ಚ್ ಮಾಡ್ತಾ ಇದ್ದಾರೆ, ಏನು ಟ್ಯಾಬ್ಲೆಟ್ ಇದು, ಯಾವುದಕ್ಕೆ ಹಾಕ್ತಾರೆ ಅಂತ. ಈಗ ಅವ್ರಿಗೆ ಟಾನಿಕ್ ಕುಡಿಸ್ತಾ ಇದ್ದಾರೆ ನೋಡಿ ನಮ್ಮ ಮಿಸ್ಸಸ್ಸು. ಈ ಮಕ್ಕಳಿಗೆ ಟಾನಿಕ್ ಕುಡಿಸ್ಬೇಕಾದ್ರೆ ಭಾಳ ಕಷ್ಟ, ಕುಡಿಯೋಲ್ಲ ಅವರು.
ಮುಚ್ಚು ಚೆನ್ನಾಗದ ಮಂಗ್ನೆ ಇದು.
ಅದು ಇದು ಹೇಳಿ ಹಂಗೆ ಕುಡಿಸ್ಬಿಡ್ಬೇಕು. ನೋಡಿ ಹೆಂಗೆ ಆಡ್ತಾಯಿದ್ದಾನೆ ನೋಡಿ ನನ್ನ ಮಗ, ಆಟ ಆಡ್ತಾನೆ ಟಾನಿಕ್ ಕುಡಿಯಪ್ಪ ಅಂತ ಅಂದರೆ. ಹ್ಞೂ
ನೀನು ಜೋಲ್ಸುಕ ನಾನೇ ಜೋಲ್ಸು ಕೆಳಕ್ ಮಲಗಿಸ್ಕೊಬಿಡ್ತೀನಿ ನಾನು.
ನೋಡಿ ನಮ್ಮ ಮಿಸ್ಸಸ್ ಕುಡಿಸ್ತಾ ಇದ್ದಾರೆ ಟಾನಿಕ್ಕು. ಹಿಂಗೆ ನೋಡಿ ಹೆಂಗೆ ಹೋಗ್ತಾ ಇದ್ದಾನೆ ಅವನು.
ನೋವು ಜಾಸ್ತಿ ಆಯ್ತ ಆಮೇಲೆ
ಮಕ್ಳಿಗೆ ಟಾನಿಕ್ ಭಾರಿ ಕಷ್ಟ
ಹಾಸ್ಪಿಟ್ಲ್ ಹೋಗ್ಬಂಡೆ ನಾಳೆ ಕಾಯಿಲೆ ಒಂದು
ನೋಡಿ. ನಮ್ಮ ಮಿಸ್ಸಸ್ ಅವ್ರ ಅಮ್ಮನಿಗೆ ವಾರ್ನಿಂಗ್ ಮಾಡ್ತಾನೆ,
ಏ ಕುಡಿಯ,
ನಮ್ಮ ಪಪ್ಪನ
ಬೇಡ ಮಮ್ಮಿ ಬೇಡ ಮಮ್ಮಿ ಅಂತ.
ಕುಡಿದ್ಬಿಡು ಮಗನೇ, ಆಯಿತು. ಅಲ್ಲಿ ನೋವು ಬರಲ್ಲ ಪಾಪ.
ಕುಡಿಸ್ಬಿಟ್ಟು ಟಾನಿಕ್ ಈಗ ನಮ್ಮ ನಮ್ಮ ಮಿಸ್ಸಸ್ಸು ಕುಡಿಸ್ಬಿಟ್ಟು ಕುಡ್ದ ಈಗ.
ಗುಡ್ ಗುಡ್ ಮಗ, ಗುಡ್.
ಮತ್ತು ಓಡಾಡ್ ಓಡಾಡಿಸ್ಬಿಟ್ಟು ಆಮೇಲೆ ಸ್ವಲ್ಪ ಇಡ್ಲಿ ತಿನ್ನಿಸ್ಬಿಟ್ಟು ಆಮೇಲೆ ಮಲಗ್ತಾನೆ.
ಇಡ್ಲಿ ಕೊಡ್ಲಾ? ತಿನ್ನಿಸ್ಬಿಡ್ತೀಯ ರೂಪಾಯಿಗೆ, ಆಮೇಲೆ ತಿನ್ನಿಸ್ತೀಯ.
ಅಡುಗೆ ಏನು ಮಾಡಿದ್ದಳು ನಮ್ಮ ಮಿಸ್ಸಸ್ ಏನೋ ಗೊತ್ತಿಲ್ಲ, ನೋಡೋಣ ಬನ್ನಿ ಏನು ಮಾಡಿದ್ದಳು ಅಡುಗೆ. ಹಪ್ಪಳ ಹಾಕಿದ್ದಾಳೆ, ಎಗ್ ರೈಸ್ ಮಾಡಿದ್ದಾಳೆ, ಮತ್ತು ಸಾಂಬಾರಿದೆ, ರೈಸ್ ಇದೆ.
ತಿನ್ನುತ್ತದೆ.
ಊಟ ಮಾಡಿ ಮಲಗಿದೆ ಇವತ್ತು. ನೋಡಿದ್ರಲ್ಲ ಇವತ್ತಿನ ವ್ಲಾಗು. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.